ऐसा नहीं होना चाहिए ना।
ये ब्लॉग में जाएगा, यूट्यूब में जा रहा है। अग्रवाल जी, थोड़ा हंस लिया करो। अग्रवाल जी, थोड़ा हंस लिया करो।
ಆಯ್ತು, ಈಗ ಡಿಸೆಂಬರ್ ಜನವರಿ ಹಿಂಗೆ ಇರ್ತದ ನೋಡ್ರಿ ಇಲ್ಲಿಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ರಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಮಾಡಾಗ್ಯದ್ರಿ. ಟೈಮ್ ಈಗ 8 ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್. ಆಗ ಕಲ್ ನೋಡೋದು ಮುಗಲ್ ಆ ಕಡೆಯಿಂದ ಈ ಕಡೆ ಹ್ಯಾಂಗೆ ಹೋಗ್ಲಕತ್ತದ ನೋಡ್ರಿ. ಈಗ ಮಳೆ ಅಂದ್ರೆ ಮಳೆ ಬಂದದಂತ್ರಿ ರಾತ್ರಿ. ಸೊ ಆಮ್ಯಾಗ ಈ ಕಡೆ ಎಲ್ಲ ಈಗ ಒಣಗ್ಯಾವ ನೋಡ್ರಿ, ಜಗ್ ಗಾಳಿ ಆಡ್ಯಾವ, ನಮಗರೆ ಗೊತ್ತೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ತೋ ರಾತ್ರಿದೆಲ್ಲ ಕೆಲಸ ಹಂಗಿಂದ ಹಂಗೆ ಉಳ್ಕೊಂಡ್ಬಿಟ್ಟು ನೋಡ್ರಿ. ಇವೇನು ನಾ ಕ್ಲೀನೇ ಮಾಡಿಲ್ಲ ನೋಡ್ರಿ. ಇದ್ರಾಗ ಇನ್ನ ಬಿರಿಯಾನಿ ಅದ, ಅವು ಚಪಾತಿ ಅರ್ಧ ಉಂಡಾರ ಅರ್ಧ ಹಾಗೆ ಇಟ್ಟಾರ ಅವರು. ಈಗ ನಾನು ಮಾಡತ್ತೀನಿ, ಸ್ವಲ್ಪ ಕರಿ ಚಾ ಮಾಡ್ಕೊಳತ್ತೀನಿ. ರಾತ್ರಿ ತಿಂದು ಹಾಲನ್ನು ಚಾ ಮಾಡ್ಕೊಂಡು ಕುಡ್ದು ಬಿಟ್ಟೇವ್ರಿ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಇನ್ನಿಷ್ಟು ಇಲ್ಲಿ ಭಾಂಡೆ ಸಾಂಡೆ ಇಲ್ಲಿಷ್ಟು ಕೂತಾವ ಇವು. ಇವು ಎಲ್ಲ ಮಾಡ್ಕೋಬೇಕ್ರಿ ಈಗೆಲ್ಲ ಜಲ್ದಿ ಜಲ್ದಿ. ನೋಡ್ರಿ ಇಲ್ಲಿ ಬರ್ಡೇ ಬಾಯ್ ನೋಡ್ರಿ, ಮಿಕ್ಕು, ಗುಡ್ ಮಾರ್ನಿಂಗ್. ಎದ್ದ ಕೇಸಿಂದ ಕೈ ಕಾಲು ಮುಖ ತಕೊಂಡು ಈಗ ಬುಕ್ ತೊಗೊಂಡು ಕೂತಾನ ನೋಡ್ರಿ. ಮಮ್ಮ ನೀ ಚಾದು ಮಣ್ಣ ಅನ್ಕತನ, ಓದ್ಕೋತೀನಿ, ರೆಡಿ ಆಗ್ತೀನಂತ. ಸೊ ಈಗ ಅವನಿಗೂ ಬಡ ಬಡ ರೆಡಿ ಮಾಡ್ತೀನಿ ರೀ. ಈಗ ಈ ಸಾಬ್ ನೋಡ್ರಿ, ಇವ ಹೋಗ್ಲಿಲ್ಲ. ಇದು ಪೇರೆಂಟ್ಸ್ ಮೀಟಿಂಗ್ ಅದಾವ ಸ್ಕೂಲ್ನಾಗ. ಇವತ್ತು ಯಾಕೋ ನಂದು ಹೋಲಕ್ಕೆ ಮನ್ಸಲ್ಲಿಲ್ಲ, ಮನ್ಸೈತೆ ಹೋತಿಲ್ಲ, ಬಿಟ್ಟು ಬಿಡಿ. ನೋಡ್ರಿ ಏನಂತ ಏನೋ ಮನ್ಕೊಂಡಾನ. ಅವ್ರ ಪಪ್ಪಾರಿ ಹೋಗ್ಬಿಟ್ರು. ಇವ ಅಂದ್ರೆ ಓದ್ಲತ್ತನ. ನಿಮ್ಗೆ ಇನ್ನೂ ಒಂದು ತೋರ್ಸೋದದ ನಿಂದರಿ. ನಾ ಎಷ್ಟು ಮಾಡಿದ್ರು ನಾ ವಾಪಸ್ಸೇ ನಮ್ಮ ಮನೆ ಅಷ್ಟೇ ಆಗ್ತದೆ ನೋಡ್ರಿ. ನೀನು ಇಷ್ಟು ಬಟ್ಟೆ ಉಳಿಸ್ಬಿಟ್ರೆ, ನಾ ಒಗ್ದಿಟ್ಟು ಬಟ್ಟೆಗಳು ಅವಲ್ರಿ, ಅವೆಲ್ಲ ಒಂದು ಗಂಟು ಕಟ್ಟಿಗೆ ಇಟ್ಟಿದ್ದು ಆಮೇಲೆ ಮಡ್ಸಿಬೇಕಂತ ಅವಕ್ಕೆ ವಾಪಸ್ಸೇ ಹಾಗೆ ಮಾಡ್ಯಾರ ನೋಡಿ, ಫುಲ್ ಚಿಂದಿ ಚಿಂದಿ. ಇಲ್ಲಂದ್ರೆ ಒಗ್ಯಾ ಬಟ್ಟೆಗಳು ನೋಡ್ರಿ. ಈಗ ನಾ ಎಷ್ಟಂತ ಒಗಿಲ್ರಿ, ನಂಗೆ ಬಟ್ಟೆ ಒಗ್ಯಾರ್ದಾಗ ನಂಗೆ ಬಟ್ಟೆ ಒಗ್ಯಕ್ಕಾಗಿ ನಾನು ಹಿಂಗೆ ಅನ್ಸ್ಲತ್ತ ನನಗೆ ಈಗ ಜೀವ. ತೋ ನೋಡ್ರಿ, ನಿಮ್ಮೆಲ್ಲರಿಗೂ ವಿಡಿಯೋಸ್ ಹೆಂಗೆ ಅನ್ಸ್ಲತ್ತದ ಅಂತ ನನಗೆ ನೀವೆಲ್ಲರೂ ಹೇಳ್ರಿ. ಮನೆ ಮಠ ಅನ್ಬೇಕು, ಇವೆಲ್ಲ ಇದ್ದಿದ್ದೆ ಹೋದಿರಿ, ಎಲ್ಲರ ಮನೆಗೆ ಇದ್ದಿದ್ದೆ ಅದ ರೀ. ಬಟ್ಟೆ ಭಾಂಡೆ ಕಸ ಊಟ ತಿಂಡಿ A to Z ಎಲ್ಲ. ತೋ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸುತ್ತೆ, ನಾ ಅಂತ ಇದ್ದಂಗೆ ತೋರಿಸ್ಲತ್ತೀನಿ ನೋಡಿ. ಹೊಲಸದ ಹೊಲಸದ, ಒಳ್ಳೇದದ ಒಳ್ಳೇದದ, ಮೆಸ್ಸಿ ಅಂದ್ರೆ ಮೆಸ್ಸಿ ಅದ, ಕಚಿಬಿಚಿ ಅಂದ್ರೆ ಕಚಿಬಿಚಿ ಅದ, ಎಲ್ಲಾನೇ ತೋರಿಸ್ಕೊಲತ್ತೀನಿ. ಮತ್ತು ಈಗ ಮಿಕ್ಕು ಓದ್ಲತ್ತಾನ. ಈಗ ಅವ್ನಿಗೆ ರೆಡಿ ಮಾಡಿ ಅವ್ನಿಗೆ ಸ್ವಲ್ಪ ಚಹಾ ಬ್ರೆಡ್ ಅವೆಲ್ಲ ತಿನ್ನಿಸಿ ಮಾಡಿ ಮತ್ತು ಅವನಿಗೆ ನಾ ಸ್ಕೂಲಿಗೆ ಕೊಟ್ಟು ಕಳಿಸ್ತೀನಿ. ಮತ್ತು 11ರೊಳಗೆ ಬಂದುಬಿಡ್ತಾನೆ, ಯಾಕಂದ್ರೆ ಪೇಪರ್ ನಡೆದವ್ರಿ ಅವನು ಹಂಗಂತ ಕೇಸಿನ. ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊತೀನಿ. ಯಾರ್ಯಾರು ನನ್ನ ಮಗನಿಗೆ ವಿಶ್ ಮಾಡಿರೋ ಎಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನೀವೆಲ್ಲರೂ ಇಷ್ಟು ಪ್ರೀತಿ ತೋರಿಸ್ಲತ್ತೀರಿ ಅಂತ ನಾ ಕನಸು ಮನಸ್ಸಿನಾಗ ನಾ ತಿಳ್ಕೊಲಾಗಿದ್ರಿ. ಬಟ್ ನೀವೆಲ್ಲರೂ ನನಗೆ ಭಾಳ ಸಪೋರ್ಟ್ ಮಾಡ್ಲತ್ತೀರಿ, ಅದಕ್ಕೋಸ್ಕರ ಮಾತ್ರ thank you.
ನೋಡ್ರಿ, ಚಾ ರೆಡಿ ಆಗ್ಯದ, ಈಗ ಸೋಸ್ಕೊಂಡು ಹೋಗ್ತೀನಿ ರೀ ಅವನಿಗೆ. ಬರ್ರಿ ಎಲ್ಲರೂ ಚಾ ಕುಡಿಯಾಕತ್ತೀರಿ. ಚಾಯ್ ವಿತ್ ಮಟ್ರಿ, ಬ್ಲ್ಯಾಕ್ ಟೀ ವಿತ್ ಮಟ್ರಿ. ನೋಡ್ರಿ, ಚಾ ತೊಗೊಂಬಂದಿನಿ. ಈಗ ನಮ್ಮ ಸಾಬನ್ನು ಕುಡಿಸ್ತೀನಿ, ನಾನು ಕುಡಿತೀನಿ. ಈ ಸಾಬ್ ನೋಡ್ರಿ ಮನ್ಕೊಳೋಣ. ಚಳಿ ಇಷ್ಟ ಆಗ್ಯದ್ರಿ, ಹೀಟ್ರ್ ಹಚ್ಕೊಂಡು ಕುಂತೀವಿ ನೋಡ್ರಿ ಫ್ರೆಂಡ್ಸ್ ನಾವೀಗ. ಅಷ್ಟು ಚಳಿ ಆಗ್ಯದ. ಅದ್ರ ಬೇರೆ ಹೊರಗೆ ನೋಡ್ರಿ, ಈಗ ಏನೂ ಕಾಣಿಸಲಾಗ್ಯದ. ಹೊರಗೆ ಫುಲ್ ಕತ್ತಲ್ ಕತ್ತಲ್ ಅಲ್ಲತ್ತದ ನೋಡ್ರಿ. ಓದಪ್ಪ ಓದ್, ಓದ್ದರೆ ಎಲ್ಲದಪ್ಪ ಮಿಕ್ಕು, ಇಲ್ಲಾಂದ್ರೆ ಏನಿಲ್ಲ. ಓಕೆನಾ? ಇಲ್ಲಿ ನಮ್ಮ ಇಕ್ಕಣ ರೆಡಿ ಆದನು ಸ್ಕೂಲಿಗೆ ಹೋಲಕ್ಕ. ಮಸ್ತನತ್ತ ಶಿಸ್ತನತ್ತ. ಹೊರಗೆ ಭಾಳ ಅಂದ್ರೆ ಭಾಳ ಚಳಿ ಅದ. ಈಗ ಆಲ್ರೆಡಿ ಅವ್ನಿಗೆ ಒಂದು ನಾಲ್ಕು ನಾಲ್ಕು ಬಟ್ಟೆ ಹಾಕಿ ನೋಡ್ರಿಲ್ಲ ಮಮ್ಮ. ಸೊ ಈಗ ಒಂದು ಬ್ಯಾಗ್ ತೊಗೊಂಡು ಈಗ ಹೊಂಟ ನೋಡ್ರಿ.
Bye guys, ಈಗ ನಾ ಸ್ಕೂಲ್ ಹೋಗ್ತೇನೆ, ಪೇಪರ್ ಕೊಡ್ಲಿಕ್ಕೆ. ಬಾಯ್.
ಹಾಂ, ಪೇಪರ್ ಕೊಡ್ಲಕ್ಕ ಬಾಯ್ ಬಾಯ್. ಹೊರಗೆ ನೋಡ್ರಿ ಈಗ ಓಶ್ ಓಶ್ ಆಗ್ಯದ. ಒಂದು ಕಡೆ ನಿಂತು ಹೋಗ. ಏನು ಹೇಳ್ತೀನಿ? ಬಾಯ್ ಮಮ್ಮ. ನಾನು ನಿಂಗೆ ಏನಂದಿನಿ? ರೊಕ್ಕ ಕೊಟ್ಟಿನಿ ನೆನಪದ ಇಲ್ಲ? ಸರಿ. ಈಗ ಡೆಲ್ಲಿ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಈಗ ಹಿಂಗದ ರೀ. ಟೈಮ್ 8:30 ಆಲತ್ತದ ನೋಡ್ರಿ ಫ್ರೆಂಡ್ಸ್. 8:30ಗೂ ಈ ಹಾಲತ್ತದ ನೋಡ್ರಿ. ಈ ಅಂಕಲಿಗೆ ಥಂಡಿನೇ ಹತ್ತಲಾಗ್ಯದ ಕಾಣಿಸ್ತದ. ಚಳಿನಿಂದ ಮಂದಿ ಸಾಯ್ಲಿಕತ್ತಾರ. ಅವ್ರು ಲುಂಗಿ ಹಾಕೊಂಡು ತಿರ್ಗಾಡ್ಲತ್ತಾರ ನೋಡ್ರಿ. ಹೋಗೋ ಮನ್ಯಾಗ ಎಲ್ಲರ ಮನೆ ಬಾಗಲ್ ಮುಚ್ಚಿದೆ ನೋಡ್ರಿ, ಯಾರೊಬ್ಬರು ಬಾಗಲ್ ತೆರೆಯಲಿಲ್ಲ. ಇಲ್ಲಿ ಯಾರು ಯಾರಿಗೆ ಮಾತಾಡಲ್ಲ ನೋಡ್ರಿ ಹೆಚ್ಚಿಗೆ. ನಾನು ಯಾರಿಗೂ ಜಾಸ್ತಿ ಮಾತಾಡಲ್ರಿ. ನೋಡ್ರಿ ಫ್ರೆಂಡ್ಸ, ಡೆಲ್ಲಿದಾಗ ಈಗ 8:30 ಅಲ್ಲದ ಟೈಮ್. ಅದಕ್ಕೆ ಕತ್ತಲೆ ಹೆಂಗದ ನೋಡ್ರಿ. ಮನ್ಯಾಗ ಲೈಟ್ ಹಾಕಿದ್ರೆ ಅಷ್ಟೇ ಬೆಳಕ, ಇಲ್ಲ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಹೀಟ್ರದೊಂದು ಲೈಟ್ ಕಾಣಿಸ್ಲತ್ತದ ನೋಡ್ರಿ. ನಿಮ್ಮ ಇಕ್ಕ ಹೋಗ್ಯಾನ, ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡವ. ನಾನು ಕಪ್ಪು ಕೌದಿ ಹಚ್ಕೊಂಡು ಮಕ್ಕೊಂಬಿಟ್ಟೀನಿ. ಅಲ್ಲಿ ಮ್ಯಾಗ ಚಿಕ್ಕಣ ಮಕ್ಕೊಲತ್ತಾನ ನೋಡ್ರಿ. ಈಗ ಫುಲ್ಲ ಕತ್ತಲ್ ಕತ್ತಲ್.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಮಮ್ಮಿ ಏನು ಮಾಡ್ಲತ್ತಾಳ ಏನೋ ನಂಗೆ ಗೊತ್ತೇ ಆಗಲ್ಲಾಗ್ಯದ.
ನಾ ನೋಡ್ರಿ ಒಂದಿಷ್ಟು ಝಿಂಗ ಮಾಡ್ಕೊಂಡಿನ್ರಿ, ಮತ್ತೆ ಒಂದಿಷ್ಟು ಟೊಮೆಟೊ ಚಟ್ನಿ ಮಾಡ್ಕೊಂಡಿನ್ರಿ. ಈಗ ಚಪಾತಿ ಮಾಡ್ಕೋಬೇಕು ಫ್ರೆಂಡ್ಸ್, ಎಕ್ದಮ್ ಜಲ್ದಿ ಜಲ್ದಿ ನಾನ್ ಸ್ಟಾಪ್. ಹೊರಗೆ ನೋಡಿ ಫ್ರೆಂಡ್ಸ್, ವಾತಾವರಣ ಹೆಂಗಾಗ್ಯದ. ಮಳಿ ಹೊಂಟದ್ರಿ, ಚಿಟಿ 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 ಬೆಳಗ್ಗೆ ಹಿಡಿದು ಮಳಿ ಹೊಂಟದ್ ನೋಡ್ರಿ.
ನೋಡ್ರಿ.
ಮಳಿ ಅಂದ್ರೆ ಮಳಿ ನಡ್ದದ. ನಾ ಏನು ಮಾಡ್ತೀನಿ ಈಗ, ಬಡ ಬಡ ಈಗ ಅಡಿಗೆ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ನಾನ್ ಸ್ಟಾಪ್ ಅಡಿಗೆಗಳು ಮಾಡೋಕಿನ ಭಾಂಡೆ ನೋಡ್ರಿ. ನಾನು ಈಗ ಎಲ್ಲ ಎಲ್ಲ ಕೆಲಸ ಅಲ್ಲಿದಲ್ಲೇ ಕುಂತದ್ರಿ. ಚಳಿಗಾಲಾಗ ನನ್ನ ಕೈಲಿ ಏನೇನು ಕೆಲಸ ಆಗಲ್ಲ ಆಗ್ಯದ. ಈಗ ಬಡ ಬಡ ಮಾಡ್ಕೋತೀನಿ ರೀ ಫ್ರೆಂಡ್ಸ್ ಈಗ ಎಲ್ಲ ಕೆಲಸ. ಮತ್ತಂದ್ರೆ ನೋಡ್ರಿ ಈಗ ಈ ಕಡೆ ನೋಡ್ರಿ, ಈಗ ಮನೆ ಸ್ವಚ್ಛತೆ ನಡ್ದದ್ರಿ. ಈಗ ಇವೆಲ್ಲ ತೆಗ್ದೀನಿ. ಏನ್ ಮಾಡ್ಲಿ ಏನ್ ಬಿಡ್ಲಿ ಗೊತ್ತಾಗಲ್ಲ. ಇವ್ರಿಬ್ರು ನನ್ಗೆ ಹೆಲ್ಪ್ ಮಾಡ್ಲತ್ತಾರ ನಂದು ಇಬ್ರು ಸಾಬ್ರು. ಇವೆಲ್ಲ ಟಿಫಿನ್ಗಳೆಲ್ಲ ಎತ್ತೆತ್ ಕೇಸಿನ ನೀಟಾಗಿ ಇಲ್ಲಿ ಇಡ್ಲಕತ್ತಾರ ನೋಡ್ರಿ ಇಬ್ರು. ನಾ ಈಗ ಬಡ ಬಡ ಇವಿಷ್ಟು ಬಟ್ಟಿನೂ ಮಡ್ಚ್ಬೇಕ್ರಿ. ಇಷ್ಟು ಕೆಲಸ ಅದ ರೀ ಇವತ್ತ, ಜಗ್ಗಿ ಕೆಲಸ ಅದ ನೋಡ್ರಿ. ಇವೆಲ್ಲ ತೆಗೆದಿಟ್ಟಿವಿ. ನಮ್ಮ ಮನೆಗೆ ಯಾರು ಬಂದಿರಂದ್ರ ಒಬ್ಬರು ಬಂದಿರ್ರಿ. ನಮ್ಮ ಚಿಕ್ಕು ಮಿಕ್ಕು ನೋಡ್ರಿ, ಎಷ್ಟೊಂದೆಲ್ಲ ಸಾಮಾನೆಲ್ಲ ಇಡ್ಲತ್ತಾರ ಜೋಡಿಸಿ. ಅವ್ರಿಗೆ ಹೇಳಿದೀನಿ, ಅವ್ರಿಗೆ ಚಂದಾಗಿ ಇಡ್ರಪ್ಪ ಸಾಮಾನು ಅಂತ. ನಮ್ಮ ಮನೆಗೆ ನಿಧಿ ಮತ್ತಂದ್ರೆ ರಾಧಿಕಾ ಇಬ್ರು ಬಂದಿರು. ಸೊ ನಾ ವಿಡಿಯೋದಾಗ ತಗೋಲಿ, ನಾನು ನೆನಪೇ ಆದ ಆ್ಯಕ್ಚುಲಾಗಿ ಇವತ್ತು ನಂಗೆ ಬ್ಲಾಗ್ ಮಾಡ್ಲಾರ್ದೆ ಮೂಡಿತ್ತು. ಬಟ್ ಚಿಕ್ಕು ಮಿಕ್ಕೊಲತ್ತ ಮಮ್ಮಿ ಮೌಸಮ್ ಭಾರಿ ಚಂದಾಗ್ಯದ ಮಾಡಿ ಮಮ್ಮಿ, ನಾವು ಭೀ ಕೆಲಸ ಮಾಡತ್ತೀವಿ ಅಂತ ತೋರಿಸಂದ್ರು. ಸೊ ನಮ್ಮ ಅಕ್ಕ ಮನ್ಸಾಗ ಮುರಿಬೇಕಂತ ಕೆಸಿನ ಕಂಟಿನ್ಯೂ ಮಾಡಕತ್ತೀನಿ ರೀ. ಈಗ ಅವ್ರಿಬ್ರು ಅಷ್ಟು ಮಾಡ್ತಾನೆ, ನಾನು ಮಾಡ್ತೀನಿ. ಸ್ವಲ್ಪ ಭಾಂಡ ತೊಳ್ಕೊಂಡು, ಇದು ಚಪಾತಿಗೆ ಹಿಟ್ಟು ನಾದ್ಕೊಂಡು, ಇವಿಷ್ಟು ಭಾಂಡ ತೊಳ್ಕೊಂಡು ನಾನು ಮಾಡ್ತೀನಿ ರೀ. ಫಸ್ಟ್ ಅಡ್ಗೆ ಮಾಡ್ಕೋತೀನಿ, ಆಮೇಲೆ ಉಳ್ಕಿದ ಕೆಲಸ ಮಾಡ್ಕೋತೀನಿ. ಈಗ ಇವಿಷ್ಟು ಬಟ್ಟಿ ಅವಲ್ರಿ, ಒಗೆಯವವ ರೀ, ಇವಿಷ್ಟು ಒಗಿಬೇಕು. ಏನು ಮಾಡಲಿ ಏನು ಬಿಡಲಿ ನನಗೆ ಏನು ಗೊತ್ತೇ ಆಗಲ್ಲ. ಅದೆಲ್ಲ ಜಲ್ದಿ ಜಲ್ದಿ ಮಾಡ್ತೀನಿ ರೀ, ನಾನ್ ಸ್ಟಾಪ್ ಎಕ್ದಮ್. ಹೊರಗೆ ನೋಡ್ರಿ ಮೌಸಮ್ ಎಕ್ದಮ್ ಖತರ್ನಾಕ್ ಆಗ್ಯದ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಎಕ್ದಮ್ ಜಲ್ದಿ ಜಲ್ದಿ ಮಾಡ್ಬೇಕು ರೀ ಕೆಲಸಗಳು, ಯಾಕಂದ್ರೆ ಮತ್ತೆ ನನಗೆ ಒಂದು ಕಡೆಗೆ ಹೋಗೋದದ ರೀ. ಸೊ ಈಗ ಬಿಟ್ಟು ಹೋಲತ್ತೀನಿ ರೀ, ಮೂರು ಜನಕ್ಕೆ ಬಿಟ್ಟು ಹೋಲಕತ್ತೀನಿ ರೀ. ನಾ ಇವತ್ತು ಒಂದೇ ದಿನ ಹೋಗಿ ಬರ್ತೀನಿ.
ಮತ್ ನಾಳೆಗೆ ಬರ್ತಾಳ.
ನಾ ನೋಡ್ರಿ ಈಗ ಏನು ಮಾಡ್ಲತ್ತೀನಿ ಅಂದ್ರೆ ಆಲೂ ಸೋಯಾಬೀನ್ ಪಲ್ಯ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಆಲೂ, ಸೋಯಾಬೀನ ಮತ್ತು ಉಳ್ಳಾಗಡ್ಡಿ, ಟಮಾಟೆ ಇಟ್ಕೊಂಡಿನಿ ರೀ. ಖಾರ, ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ತೊಗೊಂಡೀನಿ. ಚಪಾತಿಗೆ ಇನ್ನೊಂದು ಸ್ವಲ್ಪ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ಇನ್ನೊಂದಿಷ್ಟು ಎಕ್ಸ್ಟ್ರಾ. ಮತ್ತಂದ್ರೆ ಇಲ್ಲಿ ರೈಸ್ ಇಟ್ಟಿ ನೋಡ್ರಿ. ಇಲ್ಲಿ ಈಗ ಅನ್ನ ರೆಡಿ ಆಗ್ಲತ್ತದ. ಯಾಕಂದ್ರೆ ಈಗ ನನಗೀಗ ಹಾಸ್ಪಿಟಲ್ಗೆ ಹೋಗೋದದ ರೀ. Sanjiv bhaiya ಹೊಂಟಾರ ಕರ್ಕೊಂಡು ಹೋಗ್ಲಕ್ಕ. ಭಾವಿ ಬಲ್ ನಿಂದಿರ್ಬೇಕಲ್ರಿ, ಎಲ್ಲರೂ ಒಂದೊಂದು ದಿನ ನಿಂದಿರ್ಲತ್ತೀವಿ ರೀ ನಾವು. ಎಲ್ಲ ಒಂದಿಬ್ಬರು ಫ್ರೆಂಡ್ ನಿಂತಾರೆ, ಈಗ ನಾ ಹೋಗ್ಲಕತ್ತೀನಿ ರೀ. ಹಂಗಂತ ಈಗ ಜಲ್ದಿ ಜಲ್ದಿ ಈಗ ಕೆಲಸ ಮಾಡ್ಕೊಲತ್ತೀನಿ ರೀ ನಾ ಭೀ. ನೋಡ್ರಿ ಫ್ರೆಂಡ್ಸ್, ಆದಷ್ಟು ಬಟ್ಟೆನ ಮಡಚಿಟ್ಟಿನಿ ರೀ. ಉಳ್ಕಿದೆಲ್ಲ ಏನು ಮಾಡೀನಿ ರೀ, ಗಂಟು ಕಟ್ಟಿಗೆಸಿಂದ ನೋಡ್ರಿ ಇಟ್ಬಿಟ್ಟಿನಿ. ನಾಳೆಗೆ ಇವ್ರು ಸ್ಕೂಲ್ ಬಟ್ಟೆ ಎಲ್ಲ ಇಲ್ಲಿ ತೆಗೆದು ಕೆಸಿನ ಇಟ್ಬಿಟ್ಟಿನಿ ಅಗಲ್ಸಿನ. ಯಾಕಂದ್ರೆ ನೈಟ್ ಉಳಿಬೇಕಲ್ರಿ, ನಾ ಬೆಳಗ್ಗೆನೆ ಬರ್ಬೇಕಾಗ್ತದೆ. ಈ ಕಡೆಯಿಂದ ಎಲ್ಲ ಸಾಮಾನು ನೋಡ್ರಿ ಹೆಂಗಾಗ್ಯದ. ಮುಂಜಾನೆ ನೋಡಿರಿ ಮನಿಯನ್ನ ತಿಪ್ಪಿ ತಿಪ್ಪಿ ಅದಿತ್ತು, ಅವಕ್ಕೆಲ್ಲ ಚಂದ ಸೆಟ್ ಮಾಡಿ. ನೀವೆಲ್ಲ ನಮ್ಮ ರಾಶನ್ ನಾವಂತೂ ಆ ಕಡೆ ಈ ಕಡೆ ಇಡಪ್ಲಿಲ್ಲ. ಇಲ್ಲೆಲ್ಲ ಬಾಕ್ಸ್ಗಳೆಲ್ಲ ಕಿಂಗ್ ಇಟ್ಬಿಟ್ಟಿನಿ ನೋಡ್ರಿ. ಈಗ ಅವ್ರಿಗೆ ಇಡು ಅಂತಂದ್ರೆ ಹಾರ್ ಹೋದಾರ ಅವಡ ಸೊಡ ಇಟ್ಟು ಕೆಸಿಂದ. ಇಲ್ಲಿ ಇವ್ರಿಬ್ರು ನೋಡ್ರಿ ಈಗ ಟ್ಯೂಷನಿಂದ ಬಂದಾರ, ಈಗ ಓದ್ಕೋತ ಕುಂತಾರ. ಅದು ಯಾರ್ದೋ ಒಬ್ರದ್ದು ಯೂಟ್ಯೂಬ್ ನೋಡ್ಕೆಸಂದ್ರೆ ಹೆಂಗೆ ನಾಟಕ ಮಾಡಕತ್ತ ನೋಡ್ರಿ. ಈಗ ಅವ್ರಿಬ್ರು ಇನ್ನ ಈಗ ಬಂದಾರ, ಬಂದ್ ಕೆಸ ಮತ್ತು ವಾಪಸ್ಸೇ ಓದ್ಕೋತ ಕುಂತಾರ ಅವ್ರಿಬ್ರು. ಈಗ ಜಲ್ದಿನೇ ಕಳ್ಸಿದವ್ರಿ ಟ್ಯೂಷನಿಗೆ, ಮತ್ತು ಜಲ್ದಿನೇ ಬಂದಾರ ಟ್ಯೂಷನ್ ನಿಂತರು. ನಾನು ಸ್ನಾನ ಗಿನ ಮನ್ಯಾಗ ಇವ್ರು ಓದ್ಬೇಕು, ಇಬ್ರು ಓದ್ಬೇಕು. ಅವಿಶ್ ಉಂಡಿ ವಿಶ್ ಭಾಂಡ ತೊಳ್ಕೊಂಡು ಎಲ್ಲ ಬೆಡ್ ಝಾಡಿಸಿ ಎಲ್ಲ ಮಾಡಿ, ಎಲ್ಲ ಬಟ್ಟೆ ಫೋಲ್ಡ್ ಮಾಡಿ ಎಲ್ಲ ಮಾಡಿ, ಕಸ ಗುಡಿಸಿ ಮನೆ ಸಿಟ್ಕೊಂಡು ಸ್ನಾನ ಮಾಡ್ಕೊಂಡು ಇವೆಲ್ಲ ಈಗ ಹೊಳ್ಕೊಂಡು ಮಾಡ್ಕೊಂಡು ಈ ಫೋನ್ ಹಿಡ್ದೀನಿ ನೋಡ್ರಿ ನಾ. ಯಾಕಂದ್ರೆ ಅವ್ರ ಜೊತೆ ಮಾತಾಡತ್ತಿದ್ದಲ್ರಿ, ಹಂಗಂತ ಕೆಸ ನಾ ಬ್ಲಾಗ್ ಏನೂ ನಾ ಮಾಡಲಿಲ್ಲ. ಸೊ ಇವ್ರಿಬ್ರು ಓದತ್ತಾರ, ಜಲ್ದಿ ಜಲ್ದಿಗೆ ಅಡುಗೆ ಮಾಡ್ಕೋತೀನಿ ರೀ. ಚಿಕ್ಕು ಮಿಕ್ಕು ಈಗ ಚಂದ ಇರ್ರಿ ಇಬ್ರು, ಒಟ್ಟ ಚಾವ್ ಚಾವ್ ಮಾಡಬೇಡ್ರಿ. ನಾ ಈಗೆಲ್ಲ ಅಡ್ಗೆ ಮಾಡ್ಲತ್ತೀನಿ, ಎಲ್ಲ ಮಾಡಕತ್ತೀನಿ. ಏನು ಹೇಳ್ತೀನಿ, ಆಲೂ ಸೋಯಾಬೀನ್ ಪಲ್ಯ ಮಾಡ್ಲತ್ತೀನಿ, ಇನ್ನು ಟಮಾಟೆ ಚಟ್ನಿ ಇದೆ, ರೈಸ್ ಮಾಡ್ಲತ್ತೀನಿ, ಚಪಾತಿ ಮಾಡ್ಲತ್ತೀನಿ. ಈಗ ಪಪ್ಪಾಗ ಬಿಲ್ಕುಲ್ ಸತಾಸ್ಬೇಡ ನೋಡ್ರಿ, ಏನು ಹೇಳ್ತೀನಿ. ನಿಮ್ಮ ಬಟ್ಟಿಗಳು ಭೀ ತೆಗದ್ ಕೆಸಿಂದ್ರ ಇಟ್ಟಿನಿ, ಎಲ್ಲ ಮಾಡಿ ಇಟ್ಟಿನಿ ನೋಡು ಸ್ಕೂಲ್ ಬೆಳಗ್ಗೆ ಹೋಗ್ಲಕ್ಕ. ಆ ಚಿಕ್ಕು, ಹಾಂ ಬಲ್ ಪಪ್ಪಾಗ ಒಂದು ಜನ ಸತಾಸ್ಬೇಡ್ರಮ್ಮ, ಪಪ್ಪ ಅವನು ಹೈರಾಣಾಗಿ ಬಂದಿರ್ತಾನೆ. ಚಿಕ್ಕು, ನೀ ಏನು ಓದ್ಲತ್ತಿ ಮಮ್ಮ?
ಸೈನ್ಸ್.
ಹ್ಞೂ, ನೀನು ಮಿಕ್ಕು?
General knowledge.
ಆಯ್ತಾಯ್ತು, ಮಾಡಿ ಮಾಡಿರಿ. ಎಲ್ಲ ಚಂದ ಮನೆ ಸಾಫ್ ಮಾಡ್ಕೊಂಡು ನೋಡ್ರಿ ನಾ, ಒಟ್ಟು ನೀಟ್ ಆ್ಯಂಡ್ ಕ್ಲೀನ್. ಜಲ್ದಿ ಜಲ್ದಿ ಮಾಡ್ರಿ, ಓಕೆ.
ಫ್ರೆಂಡ್ಸ್, ಈಗ ನಾನು ಏನು ಮಾಡೀನಿ ಅಂದ್ರೆ ಕುಕ್ಕರ್ದಾಗ ಎಣ್ಣೆ ಹಾಕಿಟ್ಟಿನಿ. ಇದ್ರಾಗ ಈಗ ನಾನು ಮಾಡ್ತೀನಿ, ಈಗ ಬಡ ಬಡ ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತೀನಿ, ಮತ್ತಂದ್ರೆ ಆಲೂಗಡ್ಡೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಮಸಾಲೆ ಟಮಾಟೆ ಸೋಯಾಬೀನ್ ಹಾಕಿ ಫ್ರೈ ಮಾಡ್ತೀನಿ. ನಾನು ನೋಡ್ರಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಮತ್ತಂದ್ರೆ ಆಲೂಗಡ್ಡೆ ಎರಡು ಅವರಿ ಚಂದನತ್ತ ಈಗ ನೋಡ್ರಿ ಈಗ ಮಿಕ್ಸ್ ಮಾಡ್ಕೊಳತ್ತೀನಿ. ಇದಕ್ಕೊಂದು ಜರಾನೇ ಇದು ಫ್ರೈ ಅಲ್ರಿ, ಆಮ್ಯಾಗ ಇದ್ರಾಗ ಮಸಾಲೆ ಮತ್ತೊಂದು ಸೋಯಾಬೀನ್ ಟಮಾಟೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ಅನ್ನ ರೆಡಿ ಆಲತ್ತದ. ಆಯ್ತು, ಈಗ ಅನ್ನ ಸ್ವಲ್ಪ ಈಗ ಉಮ್ಗಾಯಿಲಿ. ಅಲ್ಲಿ ತನಕ ನಾನು ಏನು ಮಾಡ್ಲತ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಅವಲ್ರಿ ಮತ್ತು ಆಲೂಗಡ್ಡೆ ಎರಡು ಈಗ ಚಂದ ಫ್ರೈ ಆಗ್ಯಾವ್ರಿ. ಇದ್ರಾಗ ಈಗ ನಾನು ಏನು ಹಾಕ್ಲತ್ತೀನಿ ಅಂದ್ರೆ ಇದು ಮಸಾಲೆ ಮತ್ತಂದ್ರೆ ಟಮಾಟೆ ಸೋಯಾಬೀನ್ ಕೊತ್ತಂಬರಿ ಹಾಕ್ತೇಸಿನ ಚಂದನತ್ತ ತಿರ್ಗಿಸ್ಕೊತೀನಿ ರೀ ಇದಕ್ಕೆ. ನಾನು ನೋಡ್ರಿ ಈಗ ಸೋಯಾಬೀನ್ ಹಾಕೊಂಡಿನಿ, ಟಮಾಟನು ಕೊತ್ತಂಬರಿನೂ ಹಾಕೊಂಡಿನಿ, ನಾಲ್ಕು ಮಸಾಲೆ ಎಲ್ಲ ಹಾಕೊಂಡು ಕೇಸಿನ ಈಗ ಚಂದನತ್ತಿಗೆ ಮಿಕ್ಸ್ ಮಾಡ್ಕೊಂಡು ಒಂದಿಷ್ಟು ಫ್ರೈ ಮಾಡ್ತೀನಿ. ಹಸಿ ವಾಸನೆ ಹೋಗ್ತದಲ್ರಿ. ಅದಾದ್ಮೇಲೆ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಒಂದು ಅರ್ಧ ಗ್ಲಾಸ್ ನೀರು ಹಾಕಿಸಿದ್ರೆ ಒಂದು ಎರಡು ಸಿಟಿ ಮಾಡಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗ ಚಂದನತ್ತ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಟ್ಟಿನಿ ರೀ. ಇದು ಒಂದು ಜರಾನೇ ಫ್ರೈ ಆಗಲಿ, ಇದ್ರಾಗ ಒಂದು ಗ್ಲಾಸ್ ಇಲ್ಲ ಅರ್ಧ ಗ್ಲಾಸ್ ನೀರು ಹಾಕಿ ಒಂದು ಎರಡು ಸಿಟಿ ಮಾಡ್ಕೊತೀನಿ. ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ನಾನು ನೋಡ್ರಿ ಈಗ ನೀರು ಬಂದಾಗ ಮಷಿನ್ನಾಗ ಈಗ ನೀರು ತುಂಬ್ಕೊಲತ್ತೀನಿ. ಬಟ್ಟೆ ಹಿಂಡ ಸಲುವಾಗ ಮುಂಜಾನೆ ಬಂದು ಕೆಸ ಬಟ್ಟೆ ಹಿಂಡ್ಕೊತೀನಿ. ಹಂಗಂತ ಕೆಸ ಈಗ ನೀರು ತುಂಬಿಟ್ಬಿಡ್ಲತ್ತೀನಿ ನೋಡ್ರಿ. ಅನ್ನ ಪಲ್ಯನೂ ರೆಡಿ ಆಗ್ಲತ್ತದ. ಇಲ್ಲಿ ನೋಡ್ರಿ ಈಗ ಇಲ್ಲಿ ಅನ್ನ ರೆಡಿ ಆಗ್ಯದ, ಇಲ್ಲಿ ಪಲ್ಯ ರೆಡಿ ಐತಿ. ಇಲ್ಲಿ ನೋಡ್ರಿ ನಮ್ದು ಇಬ್ರು ಸಾಬರ್ ಮಸ್ತನತ ಓದ್ಕೋತ ಚಪಾತಿ ಜಾಮ್ ಹಚ್ಕೊಟ್ಟೇನ್ರಿ, ತಿನ್ಕೋತ ಕುಂತಾರ ನೋಡ್ರಿ. ಚಂದದ ಇಲ್ಲ ಮಮ್ಮ? ಸರಿ ತಿಂತೀನಿ. ನೋಡ್ರಿ ಈಗ ಬಿಸಿ ಬಿಸಿ ಈಗ ಚಪಾತಿ ನಡ್ದವ. ಈಗ ನಮ್ಮ ಸಾಬರ್ನು ಇಬ್ರು ಜಾಮ ಪರೋಟ ತಿನ್ಲಾಕತ್ತಾರ. ಹಂಗೆ ನಾ ಏನ್ ಮಾಡ್ತೀನಿ, ಈಗ ಬಿಸಿ ಬಿಸಿ ಪರೋಟ ಮಾಡ್ಕೊಳತ್ತೀನಿ ನೋಡ್ರಿ. ಯಾಕಂದ್ರೆ ಈಗ ಸಂಜೆ ಹೊಯ್ಯ ಹೊಂಟಾರ, ಈಗ ಅವರು ಊಟ ಮಾಡ್ತಾರೆ. ಈಗ ಅವ್ರಿಗೂ ಊಟ ಕೊಡ್ತೀನಿ, ಅಣ್ಣಗೂ ಊಟ ಮಾಡ್ಕೊಂಡು ಹೋಗಮ್ಮ ಹೋಗಲತ್ತನ. ನಾನು ಅಲ್ಲೇ ಮಧ್ಯಾಹ್ನ ಕೊಂಡು ನನ್ನ ಹೊಟ್ಟೆ ಫುಲ್ ಟೈಟ್ ಎಕ್ದಮ್ ಪ್ಯಾಕ್ ಅನಿಸ್ಲತ್ತದ್ರಿ. ಈಗ ನಾನು ಮಾಡ್ತೀನಿ, ಜಲ್ದಿ ಈಗ ಚಪಾತಿ ಲಟಾಸ್ಕೊಳತ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಪಪ್ಪಾಜಿ ಬಂದಾರ.
Congratulations.
फूफा नमस्ते, कांग्रेचुलेशन, कांग्रेचुलेशन फूफा जी।
तूने क्या बोला था?
मैंने
हाँ, तूने क्या कैसे बोला था?
मैंने भांजा कहा था।
भांजा कहा था?
इसने भांजी कहा था, मैंने
इसने कहा था भांजी।
मैंने कहा था भांजा।
कांग्रेचुलेशन।
हाँ जी, हाँ जी।
भैया जी congratulation.
Thank you, thank you,
congratulation, आप पापा बन गए।
<laughs> आप सब आपकी सबकी दुआएं हैं।
संजीव अग्रवाल जी पापा बन गए। भाई, नहीं भाई, आपका मेहनत है या सब चीजें आपका है भैया। ನೋಡಿ ಫ್ರೆಂಡ್ಸ್, ಈಗ ಅಡಿಗೆ ಎಲ್ಲ ರೆಡಿ ಆಗ್ಯದ. ಮಸ್ತ್ ನದಿಗೆ ಚಪಾತಿನೂ ಎಲ್ಲ ರೆಡಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ ನೋಡ್ರಿ. ಇಲ್ಲಿ ರೈಸ್ ರೆಡಿ ಆಗ್ಯದ, ಇಲ್ಲಿ ಪಲ್ಯ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ ಎಲ್ಲ ರೆಡಿ ಮಾಡ್ಕೇಸಿ ಇಟ್ಟಿನ್ರಿ. ಈಗ ಸಂಜೆ ಭಯಂದಿಗೆ ಊಟನೂ ಆಯ್ತು. ಆಯ್ತು, ನಾನೀಗ ಬಡ ಬಡ ರೆಡಿ ಆಗ್ತೀನಿ ರೀ.
हाय हाय करो। तो देखो गाइस।
ಮಿಕ್ಕು, ನಾ ಹೋಗ್ ಬರ್ಲಿ ಮಮ್ಮ. ಚಿಕ್ಕು, ಈಗ ಕೇಳಿ ಕೇಳಿ ಈಗ. ಮಿಕ್ಕು, ಹಂಗ ಮಾಡ್ಬಾರ್ದು. ಕುಂದ್ರ ಚಂದ. ಯಾ ಚಿಕ್ಕು, ಈಗ ಅಪ್ಪು ಪಪ್ಪ ಬರ್ಲತ್ತ ಇನ್ನೊಂದ್ ಅರ್ಧ ತಾಸ್ನಾಗ. ನಾ ಹೋಲತ್ತಿ ನೋಡಿ ಹೇಳ್ತೀನಿ. ಅಲ್ಲಿ ವಿಸಿಟಿಂಗ್ ಟೈಮ್ ಖತಮ್ ಆತ, ಫುಪಾಜಿ ಮೀಟ್ ಆಗ್ಬೇಕಲ್ಲ ಬುವಾಗ, ಅದಕ್ಕ ನಾ ಹೋಗ್ ಬರ್ಲಿ ಮಮ್ಮ. ಬಾಯ್. ಹಾ, ಚಂದಿರ ಅಮ್ಮ. ಜಗಳ ಆಡ್ಬೇಡ ನೋಡ್ರಿ ಇಬ್ರು.
ಹಾ, ಪಾರ್ಟಿ ಮಾಡಕತ್ತೀರಿ, ಪಪ್ಪ ಬಂದ್ಬೇಕ. ಬಟ್ ಈಗ ಅವ ಮಾಡ್ಬೇಡ್ರಿ. ಚಪಾತಿ ಪಲ್ಯ ಎಲ್ಲ ಮಾಡಿಟ್ಟಿ ನೋಡಮ್ಮಮ್ಮ. ಎಲ್ಲರೂ ಆರಾಮ್ಸೆ ಊಟ ಮಾಡ್ರಿ. ಬಾಯ್. ನೋಡಿ ಫ್ರೆಂಡ್ಸ್, ಫೈನಲಿ ಫೈನಲಿ ನಾನು ಭಯ್ಯ ಇಬ್ರು ಹಾಸ್ಪಿಟಲ್ ಬಂದೇವು ನೋಡ್ರಿ. ಈಗ ಬೇಬಿ ನೋಡ್ಲಕ್ಕ ಬರ್ರಿ, ಈಗ ಒಳಗೆ ಹೋಗಾಮಿ. ಇದೇ ಹಾಸ್ಪಿಟಲ್ದಾಗ ಚಿಕ್ಕು ಮಿಕ್ಕು ಇಬ್ರು ಆಗಿದ್ದಾರೆ ನೋಡ್ರಿ ಫ್ರೆಂಡ್ಸ್. ಚಿಕ್ಕು ಮಿಕ್ಕು ಇಬ್ರು ಇದೇ ಹಾಸ್ಪಿಟಲ್ದಾಗ ಆಗಿದ್ರು. ಸೊ ಫುಲ್ ಹ್ಯಾಪಿ ಅನ್ನತ್ತೀನಿ ನೋಡ್ರಿ ಇಲ್ಲಿ ಬಂದಿದ್ದಕ್ಕೆ ನಾರಂತೂ. ಬರೀ ಹೋಗಾಮಿ ಒಳಗೆ. ಡೆಲ್ಲಿ ಟಾಪ್ ಹಾಸ್ಪಿಟಲ್ ಅದ ರೀ, ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಲೇಡಿ ಹಾರ್ಡಿಂಗ್ ಹಾಸ್ಪಿಟಲ್ ಅಂತ. ಸೊ ನಂದು ಎರಡು ರಾಜ್ಕುಮಾರ್ಗಳು ಇಲ್ಲೇ ಆಗ್ಯಾರ. ನಂದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಪ್ರೈವೇಟ್ದಾಗ ಆಗಿತ್ತು, ಬಟ್ ಡೆಲಿವರಿ ನಂದು ಇಲ್ಲಾಗಿತ್ತು. ನಮ್ಮ ಮಾಮ ಫ್ರೆಂಡ್ಸ್ ಅರ ಇಲ್ಲಿ. ಸೊ ಇಲ್ಲೇ ಮಾಡಿಸಿದ್ರು ನೋಡ್ರಿ. 2012ರದಾಗ ಮತ್ತು 2014ರದಾಗ ಇಬ್ಬರು ಇಲ್ಲೇ ಆಗ್ಯಾರ ರಾಜ್ಕುಮಾರ್ಗಳು. ये ब्लॉग में जाएगा, यूट्यूब में जा रहा है, रोना नहीं। <laughs> भाभी, आपका लड़का बड़ा शाना है, चुप हो गया। ನೋಡ್ರಿ, भाभी ಡೆಲಿವರಿ ಆಗ್ಯದ. ಎಲ್ಲರೂ ಕಂಗ್ರ್ಯಾಚುಲೇಷನ್. सबने आपके लिए प्रे किया था कि आपकी जल्दी बच्चा हो।
Thank you so much, आप लोग के कारण।
ಹಾ, ನೋಡ್ರಿ, ಫೈನಲಿ ಬೇಬಿ ಬಂದದ ನೋಡ್ರಿ ಈಗ.
नहीं रोते, नहीं रोते, नहीं रोते।
वो रो रहा है, मैं हंस रही। फुल फैमिली, Sanjiv bhaiya, Aarti जी, छोटा बेबी जी, फुल फैमिली. ಭಯ್ಯ ನೋಡಿ ಫುಲ್ ಖುಷ್. ಇಲ್ಲಿ ಭಾಬಿ, ಇಲ್ಲಿ ಬಾಬು. ಇಲ್ಲಿ ಹಾಸ್ಪಿಟಲ್ದಾಗರ ನೋಡ್ರಿ ಎಲ್ಲರೂ. ನಾನು ಒಂದು ಟೈಮ್ನಾಗ ಹಿಂಗೆ ಇದ್ರಿ, ಬಟ್ ನಾನು ಸ್ವಲ್ಪ ಪ್ರೈವೇಟ್ ವಾರ್ಡ್ ತಗೊಂಡಿರು.
अग्रवाल जी, थोड़ा हंस लिया करो। अग्रवाल जी, थोड़ा हंस लिया करो। थोड़ा हंस लिया करो जी, हंस लिया करो। इतने दिन नो नहीं तो। हाँ।
ನೋಡ್ರಿ, ಈಗ ಅಗರ್ವಾಲ್ ಜಿಗಿ ಹಾಲು ಕುಡಿಸ್ಲಕತ್ತೀವ್ರಿ. ಅಗರ್ವಾಲ್ ಜಿ, ಕುಚ್ ತೋ ಬೋಲಿಯೇ. ಇಲ್ಲಿ ನೋಡ್ರಿ, ಹಾಲು ಕುಡಿಸ್ಲತ್ತೀನಿ ರೀ ಇವನಿಗೆ. ಅವ್ರ ಮಮ್ಮಿ ಪಾಪ ಏನ ಇದು ಮಾಡಿ ಮನ್ಕೊಂಡಾರಲ್ಲ, ಹಂಗನ್ಕೆಸಿನ ಅವ್ರ ಪಪ್ಪ ಫುಲ್ ಸೇವಾ ಮಾಡ್ಲತ್ತಾರ. ಅವ್ರ ಮಮ್ಮಿ ಫುಲ್ ಸೇವಾ, ಫುಲ್ ಸೇವಾ ಚಲ್ रही है, फुल सेवा चल रही है, फुल सेवा। भाभी फुल मेवा खा रही है। और क्या, और क्या? गुलकू गुलकू है भाई ये गुलकू। ऐसा नहीं होना चाहिए ना। होते हैं। इसके नाखून कुछ ज्यादा ही बड़े भैया।
इसके नाखून कुछ ज्यादा ही बड़े
वो भैया, जिन जनों को सबको नोचने के लिए आया, वो नोचने के लिए आया है छोटा अग्रवाल। ओए छोटे अग्रवाल। भाभी, उसको कौन सा गाना है वो? तेरा मेरा याराना बोलते हैं ना, तेरा मेरा याराना, ऐसे करके बोलेंगे रे हम दोनों।
फाइनली फाइनली आरती नाग जी ने इसका हगी चेंज करवाने लगा ही दिया मेरे को, लगा ही दिया।
नहीं था, मैंने कह के रखा।
वही ना, इसका बड़ा मन था, तेरे को छोड़ूंगी नहीं, तेरे को छोड़ूंगी नहीं।
हाँ।
हाँ, नहीं, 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 नहीं। ओ, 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 ओ। ओ, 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 ओ। आपका बिस्तर बना रहे जी अग्रवाल जी, आपका बिस्तर बन रहा है।
स्वेटर भी पहनाना तो स्वेटर भी रखती है।
ये लो, ये इधर ही। <laughs> भाभी, मैं भी बोल रही हूँ, वो कहाँ गया उसका वो करके किनारा।
ये सब इन्हीं लोग ने किया है।
ना, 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 ना ले बाबा ना, ना ले बाबा ना। ये अब ऐसा रहेगा ना, ये देखो, ऐसे अपना मस्त रहेगा। नहीं, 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 नहीं रोते। ये देखो, हो तो गया। नहीं, नहीं। ಫೈನಲಿ ರೆಡಿ ಆದ ನೋಡ್ರಿ ಹೀರೋ. Hero is ready. छोटा अग्रवाल रेडी. हाँ? ये आप पे गया है, सच में आप पे गया संतोष। <laughs> ಭಾವಿ ಏನಂತಾರೆ ನೋಡ್ರಿ ಈಗ, ये किस पे गया है? ये आप पे गया, संतोष ने भी बोला है. ಹೌದಿಲ್ರಿ, Aarti bhabhi ಮ್ಯಾಗ ಹೋಗ್ಯಾನಲ್ರಿ ಇವ ಪಕ್ಕ. ಏ, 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 ಚುಟ್ಕ. ಇಲ್ಲಿ ನೋಡ್ರಿ, ಈಗ ಭಾವಿಗ್ನು ಮಂಗಸ್ಬಿಟ್ಟಿನಿ, ಕೂಸಿಗ್ನು ಮಂಗಸ್ಬಿಟ್ಟಿನಿ. दोनों माँ बेटे सो रहे, सोने दो. ಅವರಿಬ್ರು ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಈಗ ಒಂದು ಸ್ವಲ್ಪ ನಾನು ಊಟ ಮಾಡ್ತೀನಿ ರೀ. ಮನೇಲಿತ್ತ ನಾನು ಒಂದು ಸ್ವಲ್ಪ ಜಿಂಗಿ ಪಲ್ಯ ಮತ್ತಂದ್ರೆ ಚಪಾತಿ ತೊಗೊಂಬಂದು, ಎರಡೇ ಚಪಾತಿ ತಂದೆ, ಜಾಸ್ತಿ ಏನು ಹಶುದಿದ್ದಿಲ್ಲ ನನಗೆ. ಹಾಸ್ಪಿಟಲ್ದಾಗ ಊಟನೂ ಹೋಗಲ್ಲ, ಹೌದಿಲ್ರಿ. ಇದು ಇಷ್ಟೇ ತೊಗೊಂಡು ಬಂದಿದ್ದು ನೋಡ್ರಿ ನಾನು ಮನೆಗೆ ನಿಂತ. ಇವರಿಬ್ರು ಮನ್ಕೊಂಡಾರ ನೋಡ್ರಿ. ರಾಜ್ಕುಮಾರ್ ಅಗರ್ವಾಲ್ ಜಿ ಯಾ ಮಕ್ಕೊಂಡಾರ. ಅಗರ್ವಾಲ್ ಜಿ, ಅಗರ್ವಾಲ್ ಜಿ ದಿಕ್ नहीं रहे हो. ಮಕ್ಕೊಂಡಾರ, ಮಕ್ಕೊಳಕ್ ಭಾಬಿನೂ ಮಕ್ಕೊಂಡಾಳ. ಸೊ ನೋಡ್ರಿ, ನಾವ್ಯಾರು ಇವ್ರ್ಯಾರು, ಬಟ್ ಒಂದು ರಿಲೇಷನ್ ಅಂತಾರಲ್ರಿ, ನಮ್ಮೋರು ತಮ್ಮೋರು ಅನ್ನೋದು ಅದು ಅದ ನೋಡ್ರಿ ನಮ್ಮ ನಡು. ಸೊ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಇನ್ಸಾನಿಯತ್ ಅಂತಾರಲ್ರಿ, ಮಾನವೀಯತೆ, ಅದು ಭಾಳ ಇಂಪಾರ್ಟೆಂಟ್ ಅದ. ಅವರು ನಾವು ಬರೀ ಫ್ರೆಂಡ್ಸ್, ಬಟ್ ಭಾಳ ಅವ್ರು ನನ್ನ ಮ್ಯಾಗ ಭಾಳ ಟ್ರಸ್ಟ್ ಮಾಡ್ತಾರೆ, ನಾನು ಅವ್ರ ಮ್ಯಾಗ ಅಷ್ಟೇ ಭರೋಸಾ ಮಾಡ್ತೀನಿ. ಇಬ್ಬರದು ಸಿಮಿಲರ್ ಅದ ನೋಡಿ. ಎಲ್ಲದಕ್ಕೆ ಅಂಬಿಕಾ, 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 ಅಂಬಿಕಾ ಮಾಡ್ಕೊತಿರ್ತಾರೆ. ನಾನು ಅವ್ರಿಗೆ ಭಯ್ಯ ಭಾಬಿ, ಭಯ್ಯ ಭಾಬಿನೇ ಮಾಡ್ಕೊತಿರ್ತೀನಿ. ಸೊ ಭಾಳ ಖುಷಿ ಆಗ್ತದೆ ರೀ, ಹೌದಿಲ್ಲ? ಸೊ <laughs> ಬಂದು ನೋಡ್ರಿ ನಾವು ಈಗ ರಾಜ್ಕುಮಾರ್ ನೋಡಿ. ಆ್ಯಕ್ಚುಲಿ ಇವ ನಿನ್ನೆನೇ ಆಗ್ಯಾನ, ಬಟ್ ಏನಂತಾರೆ ಗೊತ್ತದ ರೀ, ನಿನ್ನ ಮಿಕ್ಕುನ್ ಬರ್ತಡೇ ಐತಲ್ಲ, ಹಂಗಂತ ಕೇಸಿ ನನಗೆ ಬರೋದಾಗಿದ್ದಿಲ್ಲ.
ಇಲ್ಲಿ ನೋಡ್ರಿ, ನಾನು ಒಂದು ಟೈಮ್ನಾಗ ಆ ಬೆಡ್ ಮ್ಯಾಗ ಹಾಕಿದ್ದೆ ರೀ ನನಗೆ. ಬಟ್ ಪ್ರೈವೇಟ್ ರೂಮ್ ತೊಗೊಂಡಿದ್ರು ನಾವು, ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ಒಂದು ದಿನ ಅಂತೂ ಅವ್ರು ಅಬ್ಸರ್ವೇಷನ್ದಾಗ ಇರ್ತಾರೆ. ಪ್ರೈವೇಟ್ ವಾರ್ಡ್ನಾಗ ಪರ್ಸ್ನಲ್ ಆಗಿ ಇಡಂಗಿಲ್ಲ ಅವರು. ಒಂದು ಡೆಲಿವರಿ ಆಗಿ ಒನ್ ಡೇ ICUದಾಗ ಇರ್ತಾರೆ, ಒನ್ ಡೇ ಇಲ್ಲಿ ಇರ್ತಾರೆ. ಆಮ್ಯಾಗ ನೀವು ಬೇಕಾದ್ರೆ ನೀವು ರೂಮ್ ಅದು ಖರೀದಿ ಮೀನ್ಸ್ ನೀವು ರೆಂಟ್ ಮ್ಯಾಗ ತೊಗೋಬೋದು. ತೋ ನಾವು 10 ದಿನ ಏನು 15 15 ದಿನ ಹಂಗೆ ತೊಗೊಂಡಿದ್ವಿ ನೋಡಿರಿ. ಚಿಕ್ಕನ್ ಟೈಮ್ನಾಗ 15 ದಿನ ತೊಗೊಂಡಿದ್ವಿ, ಮಿಕ್ಕುನ್ ಟೈಮ್ನಾಗ 10 ದಿನ ತೊಗೊಂಡಿದ್ವಿ ನಾವು ರೂಮ. ಅದು ಆದ್ಬಾಕ ನಮ್ಮ ಮನೆಗೆ ನಾವು ಹೋಗ್ಬಿಟ್ಟಿವಿ. ನೋಡಿ, ಇದು ಒಂದು ಮೆಮೊರಿ ಅಂತಾರಲ್ರಿ, ಹಿಂಗದ ನೋಡ್ರಿ. ಭಾಳ ಚಂದ ಅದ ರೀ ಹಾಸ್ಪಿಟಲ್ ಅದೆಲ್ಲ ಇದು. ಭಾಳ ಖುಷಿ ಆಲತ್ತದ ಇದು ಬಂದೀನಿಲ್ಲ ಅಂತ. ನೋಡ್ರಿ, ಜಿಂಗಿ ಮೀನದ ವಾಸನೆ ಎಲ್ಲರಿಗೆ ಬರ್ಲತ್ತದ ನೋಡ್ರಿ. ಪಲ್ಯ ಮತ್ತು ಚಪಾತಿಗೆ ನಾ ಊಟ ಮಾಡತ್ತೀನಿ ನೋಡ್ರಿ. ಛೋಟಾ ಅಗರ್ವಾಲ್ ಜೊತೆ ಮನ್ಕೊಳಕತ್ತೀನಿ. छोटे अगरवाल, ऊपर तेरे ये मामा जी का जगह ले लिया तूने? छोटे अगरवाल, मामा जी का जगह ले लिया. ಭಾವಿನೂ ಮನ್ಕೊಂಡಾರ. ಸುಮ್ಮ ನಾನು ಹಿಂಗೆ ಇಲ್ಲೇ ಎದ್ದಾಗಿನಿ. ಇಲ್ಲಿ ಪೇಷಂಟ್ಗಳು ಮಕ್ಕೋಕೇನಿಲ್ಲ, ಬಟ್ ನಾಳೆ ಪ್ರೈವೇಟ್ ರೂಮ್ ಹೇಳಿದಾರೆ ಭಯ್ಯ, ನೋಡಮ್ರಿ. ಸುಮ್ಮ ಹಿಂಗೆ ಸ್ಟೂಲ್ ಮ್ಯಾಗ ಹಿಂಗೆ ಮಕ್ಕೊಂಡ್ಬಿಟ್ಟೇನ್ರಿ ನಾ. इससे कैसे चेक होगा? ಇಲ್ಲ, ಶುಗರ್ ಚೆಕ್ ಮಾಡೋದಂತ ನೋಡ್ರಿ ಫ್ರೆಂಡ್ಸ್. ಚಳಿ ಚಳಿ ಭಾವಿ, ठंडी ठंडी. ये भी चाहिए. भाई चुभेगा. खुद ही कर लोगे? खुद ही कर लिया.
ये निकालो, ये देना।
ये रख दो इसके अंदर, इसके अंदर रख दो. ये लो। ये छोटी छोटी रहती थी। वाह, ये वापस रख दो, ये वाले सारे बॉक्स. ಎಲ್ಲರೂ ತಮ್ಮ ಮಕ್ಕಳಿಗೆ ತೊಗೊಂಡು ಕುಂತಾರೆ ನೋಡ್ರಿ. 125 है, सही है ना? ಛೋಟಾ ಅಗರ್ವಾಲಿಗೆ ಹಾಲು ಕುಡ್ಸೋ ಕಾರ್ಯಕ್ರಮ ನಡೆದದ ನೋಡ್ರಿ. ಅಗರ್ವಾಲ್ ಜಿ, ಪೀಲೋ ಡುಡು, ಪೀಲೋ ಡುಡು. ಗರಿ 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 ಗರಿ. ಹಂಗೆ ನಿದ್ದೆಗನ ಹಂಗೆ ಹಾಲು ಕುಡ್ಲಿಕತ್ತಲ್ಲ. अभी कितने बजे फिर टेस्ट करोगी भाभी? 4 बजे? फिर 4 बजे?
4 बज के 7 मिनट।
ठीक.
चिक्कू मिक्कू का तो नहीं किया, इसका कर रही हूँ, पुशनिया का। इसका कर रही हूँ मैं, पुशनी का, पुशनी का। नम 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 नम। <laughs> अबे साले, तेरा काम करवाला मेरे से, हैं? तेरा काम करवाता है मेरे से तू, हैं? तेरा क्या कुछ खाया मैंने? हाँ रे, तेरा कुछ खाया? तेरा जमीन जायदाद खाया मैंने? हैं? है ना फ्रेंड्स?
मतलब बड़े हो जाएंगे तो खाएंगे बोलो।
इसका कुछ खाया मैंने? हिल रही फ्रेंड्स, है ना फ्रेंड्स? ये अग्रवाल ना बड़ा होके देखेगा. ಭಾಳ ಸೈಲೆಂಟ್ ಅನ್ನ, ಭಾಳ ಅಂದ್ರೆ ಭಾಳ. ಎಲ್ಲರೂ ಆಶೀರ್ವಾದ ಮಾಡ್ರಿ, ಚಂದ ಇರಲಿ, ಖುಷಿ ಖುಷಿಯಾಗಿರ್ರಿ. सब लोग इसकी आशीर्वाद करना कि हमेशा खुश रहे, अपनी मम्मी पापा के साथ में मस्त रहे, स्वस्थ रहे. भैया भाभी का लाडला बेटा है ये, लाडला. ये आँख खोलता है, <laughs> आँख खोलता है लड़का. पता चल गया तुझे मैं क्या बोल रही हूँ? ललका, ओ ललका. नहीं, वो जो पानी वाला ढक्कन है, ग्लास है, ग्लास.
ये ठंडा होगा, कोई प्रॉब्लम तो नहीं करेगा ना?
ये ग्लास गंदा है। ऐसे ऐसे उठा के पिला दो, ऐसे।
मैंने कहा
धीरे धीरे करके पीना, आराम से। बस बस। भाभी, अगर मेरी डिलीवरी होगी तो तुम करोगी।
टेंशन नहीं लो।
मजाक कर रही मेरी माँ, मजाक कर रही है। भाभी की का बिस्किट टेस्ट कर लो।
नहीं, आप तो कर लो, आप कर लो, तीसरा लड़की हो जाएगी अब तो पक्का हो जाएगी।
हाँ? इस हाथ में रख के इस हाथ से खाओ, फिर जितना चाहिए फिर उतना लेना, ठीक है? इसको ऐसे रखते हैं यहाँ पे।
वो खाना।
नहीं नहीं, ठंड लग रही है, ठंड। इसी में रखती हूँ, ठीक है?
एक और दे दो, फिर रख दो।
क्या बिस्किट?
एक और दे दो, रख दो।
नहीं, एक पूरा है वो, एक पूरा है बिस्किट निकाल रहे हैं मैंने।
इतना सारा खा लो।
हाँ खा लो, कोई खा लो, फिर थोड़ा सा दूध वूध भी बनेगा ना, वो खा लो पूरा, वो दूध भी तो बनेगा ना बाबू के लिए।
और
इसीलिए तो बोल रही ना, खा लो। ನೋಡ್ರಿ, ನನ್ನ ಸಲುವಾಗಿ ಕಂಬಲ್ ಭೀ ತೊಗೊಂಬಂದಾರ ನೋಡ್ರಿ. ಕಂಬಲ, ಚಟಾಯಿ, ಬೆಡ್ಶೀಟ, ಬೆಡ್ಶೀಟ. भाभी, चटाई ले लो, बेडशीट ले लो, कंबल ले लो। ಮಾರಕ್ಕೆ ಹೋಗ ಬರ್ರಿ. बेचने चले गया। ವಾಪಸ್ ಪ್ಯಾಕ್ ಮಾಡಮ್ರಿ. ಈಗ ನೋಡ್ರಿ, ಈಗ ಭಾಬಿ ಇಲ್ಲಿ ಮಸ್ತ್ ಅಂತ ಬಿಸ್ಕಿಟ್ ತಿನ್ಲತ್ತಾರ. ಭಾಬಿ ಬಿಸ್ಕಿಟ್ ಕೊಟ್ಟಿನಿ. ಪಾಪು ಅಲ್ಲಿ ಮಕ್ಕೊಂಡದ ನೋಡ್ರಿ, ಪುಟಾಣಿ ಪಾಪು. वो अपना आराम से सो रहा है, फिर उसको हम 4 बजे दूध पिलाएंगे, ठीक है? तुम थोड़ा खा लो। ಎಲ್ಲರೂ ಮಕ್ಕಳು ಅಳ್ಳತ್ತಾವ ನೋಡ್ರಿ. Tin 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 tin. ನೋಡ್ರಿ, ಇಷ್ಟು ಟೈಮ್ ಆಗ್ಯದ. ಈ ನಾನು ಎಲ್ಲರೂ ಮಕ್ಕಳು ಪಾಪ ಅಳ್ಕೋತ ಮಾಡ್ಕೋತ ಮಾತಾಡ್ಕೋತೆ ಕುಂತಾರ ನೋಡ್ರಿ. ಈಗ ಭಾಬಿನೂ ಅಲ್ಲಿ ಮನ್ಕೊಂಡಾರ ಪಾಪುಗೆ ತೊಗೊಂಡು. ಆಯ್ತು, ಈಗ ನಾನು ಮಕ್ಕೋತೀನಿ. ಎಲ್ಲರೂ ತಮ್ಮ ತಮ್ಮ ಬೆಡ್ ಮ್ಯಾಗ ಕುಂತಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀನಿ. ಬ್ಲಾಗಿಂಗ್ನ ಇಲ್ಲೇ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಯಾವಾಗ ಭೀ ನೋಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಭಾಳ ಅಂಬ್ರಿ 4 ದಿನ ಜೀವನ ಅದ, ಹೌದಿಲ್ಲ? ಯಾಕಂದ್ರೆ ಲೈಫ್ನಾಗ ಏನಾಗ್ತದ, ಏನು ಸುದ್ದಿ ಅನ್ನೋದೇ ಗೊತ್ತಾಗಲ್ಲ, ಹೌದಿಲ್ಲ? ನಾವು ಇವತ್ತು ಯಾರಿಗಾರ ಹೆಲ್ಪ್ ಮಾಡ್ದಾಗ ಎಲ್ರಿ ಯಾರೇ ನಮಗೆ ನಾಳೆಗೆ ಹೆಲ್ಪ್ ಮಾಡ್ತಾರೆ, ಹೌದಿಲ್ಲ? ಸೊ ಅದು ನನ್ನ ಭಾವನೆ ಅಂತ ತಿಳ್ಕೊಂಡು ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಬೇಕು. ಮತ್ತು ನಾನು ನಾಲ್ಕು ಕೇಳಬೇಕು, ನೀ ಹಾಲು ಕುಡಿಸ್ಬೇಕು, ಮ್ಯಾಗಿನ ಹಾಲೇ ಕುಡಿಸ್ಲತ್ತದ್ರಿ. ಈಗ ನಾ ಮನ್ಕೋತೀನಿ ರೀ ಸ್ವಲ್ಪ ಹೊತ್ತು.